Hi everyone, welcome back to my Shravs Kalpavruksha channel. Recipe ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇವತ್ತಿನ ದಿನ ನಾವು ಸ್ಪೆಷಲ್ ಅಂತ ಏನೂ ಇಲ್ಲ, ಏನು ಮಾಡ್ತಿದ್ದೀನಿ ಅಂತಂದ್ರೆ ಸಾಫ್ಟ್ ಆಗಿರ್ತಕ್ಕಂಥ ಇಡ್ಲಿ ಹೆಂಗೆ ಮಾಡೋದಂತ ತೋರ್ಸಾಕತ್ತೀನಿ. ಸೊ ಮೊದಲಿಗೆ ಎಲ್ಲರೂ ಮಾಡೋ ಹಂಗೆ ನಾನು ಕೂಡ ಇಲ್ಲಿ ಒಂದು ಬೌಲ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ನೀವು ನೋಡಿ ತೊಗೊಳ್ಳಿ, ನೀವು ಎಷ್ಟು ಹಾಕೋಬೇಕು ಅನ್ನಕತ್ತೀರಿ ಅಷ್ಟು ಮಾತ್ರ ತೊಗೊಳ್ರಿ. ನನಗೆ ಮಾತ್ರ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಸಾಕು, ಒಂದು ಬೌಲ್ ತೊಗೊಂಡಿನಿ. ಈಗ ನೀರು ಹಾಕಿ ನೀಟಾಗಿ ತೊಳ್ಕೊಂಡಿದ್ದೆ. ಈಗ ಅದಕ್ಕೆ ನೀರು ಹಾಕಿ ಅಂದರೆ ಎಷ್ಟು ನೀರು ಬೇಕು ನಾ ಇದನ್ನು ಹಿಂದಿನ ದಿನ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ನಾನು ಏನಿಲ್ಲ ಅಂದ್ರೆ ಒಂದು ಐದು ತಾಸು ಉದ್ದಿನಬೇಳೆ ನೆನೆಸಬೇಕಾಗುತ್ತೆ. ಹಾಗೂ ಟೈಮ್ ಇಲ್ಲ ಅಂತಂದ್ರೆ ಒಂದು ಎರಡು ತಾಸು ಆದರೂ ಉದ್ದಿನಬೇಳೆ ನೆನೆಲೇಬೇಕು. ಯಾಕಂತಂದ್ರೆ ಅವಾಗ ನೆನೆದಾಗ ಮಾತ್ರ ಕನ್ಸಿಸ್ಟೆನ್ಸಿ ಹಿಟ್ಟಿಂದ ಏನಿರುತ್ತಲ್ಲ ಇಡ್ಲಿ ಹಿಟ್ಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಈಗ ನಾನು ನೆನೆಸಿಟ್ಟಿದ್ದೆ. ಈಗ ಒಂದು ಐದು ತಾಸು ಆಗಿತ್ತು ನಾನು ನೆನೆ ಹಾಕಿನ ಉದ್ದಿನಬೇಳೆ. ಅದ್ರ ಜೊತೆಗೆ ಈಗ ರುಬ್ಕೊಳ್ಳೋ ಟೈಮ್ ಒಳಗೆ ಏನು ಮಾಡತ್ತೀನಿ ಅಂತಂದ್ರೆ ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿನಿ. ಒಂದು ಕಪ್ ಉದ್ದಿನಬೇಳೆ ತೊಗೊಂಡಿದ್ನಲ್ಲ, ಅದ ಒಂದು ಕಪ್ಪಿಲೆನ ನಾನು ಇಲ್ಲಿ ಒಂದು ಕಪ್ಪಿಲೆ ಉದ್ದಿನ ಸಾರಿ ಈ ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿನಿ. ಯಾಕಂತ ಹೇಳ್ತೀನಿ, ಅವನು ಕೂಡ ತೊಳ್ಕೊಂಡು ನೀರು ಹಾಕಿ ಒಂದು ಸೈಡ್ ಎತ್ತಿಟ್ಬಿಟ್ಟೆ. ಈಗ ಈ ಉದ್ದಿನಬೇಳೆ ಏನಿತ್ತಲ್ಲ ನೀರು ಬಸ್ಕೊಂಡಿನಿ, ಬಸ್ಕೊಂಡು ಒಂದು ಸೈಡ್ ಎತ್ತಿಟ್ಕೊಂಡಿನಿ. ಈಗ ರವಾನ ನಾನು ಹಾಕ್ಕೊಳಕತ್ತೀನಿ. ನಾನು ಈ ಕಪ್ಪಿಲೆ ಒಂದು ಕಪ್ಪು ಉದ್ದಿನಬೇಳೆ ಒಂದು ಕಪ್ಪು ಅವಲಕ್ಕಿ ತೊಗೊಂಡಿನಿ ಮೀಡಿಯಮ್ ಸೈಜು. ಹಾಗಾಗಿ ರವಾನ ಇಡ್ಲಿ ರವಾನ ಮೂರು ಕಪ್ ತೊಗೊಳಕತ್ತೀನಿ. ಮೂರು ಕಪ್ ಇಡ್ಲಿ ರವೆ ಹಾಕ್ಕೊಳಕತ್ತೀನಿ. ನೀವು ಇಲ್ಲ ನಾನು ಉದ್ದಿನ ಬೇಳೆ ಅನ್ನೋದಕ್ಕಿಂತ ಉದ್ ಗುಂಡು ಉದ್ದಿನ ಗುಂಡು ತೊಗೊಂಡೀನಿ. ನಾನು ಮೂರು ಕಪ್ ತೊಗೊಳಕತ್ತೀನಿ. ಇಷ್ಟ ನನಗೆ ಭಾಳ ಆಗುತ್ತೆ, ಆದರೂ ಒಂದು ಎರಡು ಹೊತ್ತು ತಿನ್ನೋಕಂತೂ ಕರೆಕ್ಟಾಗಿ ಆಗುತ್ತೆ ಅನ್ನೋದಕ್ಕೋಸ್ಕರ ತೊಗೊಂಡೀನಿ. ಹಾಗೆ ನಮಗೆ ಪ್ಲೇಟ್ ಇರ್ತಾವಲ್ಲ ಕೊಡೋಕೆ, ಅದಕ್ಕೂ ಸರಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಒಂದು ಮೂರು ಕಪ್ ಹಾಕ್ಕೊಂಡೀನಿ. ನೀವೇನಾದರೂ ಗುಂಡು ತೊಗೊಂಡಿದ್ರಿ ಅಂದರೆ ನಾಲ್ಕು ಕಪ್ ರವೆ ಹಾಕ್ಕೊಂಡ್ರು ಒಳ್ಕೊಳತ್ತೆ, ಹಾಗೇನು ಪ್ರಾಬ್ಲಮ್ ಅನ್ಸಂಗಿಲ್ಲ, ಇಡ್ಲಿ ಸಾಫ್ಟಾಗೆ ಬರ್ತಾವೆ. ಹಾಗಾಗಿ ಇದನ್ನು ಒಂದು ಸರಿ ನೀಟಾಗಿ ತೊಳ್ಕೊಬೇಕು. ಅದ್ರೊಳಗೆ ತೊಳೆಯೋಂಥದ್ದೇನು ಹೊಲಸಿರಂಗಿಲ್ಲ, ಆದರೂ ತೊಳ್ಕೊಳ್ಳೋಣ. ತೊಳ್ಕೊಂಡು ಮತ್ತೆ ನೀರು ಹಾಕಿ ಸೈಡ್ ಎತ್ತಿಟ್ಬಿಡ್ರಿ, ಅದನ್ನೇನು ಬಸಿಯೋಕೆ ಹೋಗಬೇಡ್ರಿ, ಸೈಡ್ ಎತ್ತಿಡ್ರಿ. ಈಗ ನೆನೆ ಹಾಕಿತ್ತಲ್ಲ ಒಂದು ನಾಲ್ಕು ತಾಸು, ನಾಲ್ಕರಿಂದ ಐದು ತಾಸು ಆ ಉದ್ದಿನ ಬೇಳೆ ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ರುಬ್ಬೋದ ಮಾಡಿ ಭಾಳ ಇಂಪಾರ್ಟೆಂಟ್. ಹೆಂಗೆ ಅಂತಂದ್ರೆ ತೀರಾ ಪೇಸ್ಟ್ ಅಂದ್ರೆ ತೀರಾ ಪೇಸ್ಟ್ ಆಗಬೇಕು. ಆ ಪೇಸ್ಟ್ ಮಾಡ್ಕೊಂಡಿದ್ದೆ ನಾನು. ಈಗ ಏನಿತ್ತಲ್ಲ ಅಂದರೆ ರವೆ ನೆನೆ ಇಟ್ಟಿದ್ನಲ್ಲ, ಎಲ್ಲ ನೀರು ಬಸ್ಕೊಂಡೆ, ನೀಟಾಗಿ ಬಸ್ಕೊಂಡು ಈಗ ಏನು ಇದನ್ನ ನುಣ್ಣಗೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳಕತ್ತೀನಿ. ನೀಟಾಗಿ ಅಷ್ಟನ್ನು ಸೇರಿಸ್ಕೊಳಕತ್ತೀನಿ. ಇನ್ನೂ ಉದ್ದಿನಬೇಳೆ ಉಳ್ದೈತಿ, ನೀವು ನೋಡ್ತಿರ್ಬೋದು. ಆ ಉದ್ದಿನಬೇಳೆ ಹಾಕ್ಕೊಂಡು ಮತ್ತು ನಾ ಏನು ಮೀಡಿಯಮ್ ಸೈಜ್ ಅವಲಕ್ಕಿ ನೆನೆ ಇಟ್ಟಿದ್ನಲ್ಲ ಅವನ್ನ ಹಾಕ್ಕೊಳಕತ್ತೀನಿ. ಅಂದ್ರೆ ಹಿಂಡಿ ಹಿಂಡಿ ನೀರೆಲ್ಲ ತೆಗೆದು ಅದಕ್ಕೆ ಹಾಕ್ಕೊಳಕತ್ತೀನಿ. ಬೇಗ ನೆನಿತಾವೆ, ಗಟ್ಟಿ ಅವಲಕ್ಕಿದ್ರೆ ಸ್ವಲ್ಪ ಬೇಗ ನೆನೆಸಿಡ್ರಿ ಅಷ್ಟೆ. ಈಗ ಅದನ್ನು ನುಣ್ಣಗೆ ರುಬ್ಕೊಂಡಿನಿ, ಅದನ್ನು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳಕತ್ತೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕಿಲ್ಲ, ರುಬ್ಕೋಬೇಕಾದ್ರೆ ನೀರು ಹಾಕಿ ರುಬ್ಕೊಳ್ಳಿ, ಬಟ್ ಈ ಹಿಟ್ಟಿಗೆ ಈಗ ನೀರು ಹಾಕಕ್ಕೆ ಹೋಗಬೇಡ್ರಿ. ಅದನ್ನ ಕ್ಲೀನಾಗಿ ಜಾರ್ನಂದು ಅಷ್ಟನ್ನು ಕ್ಲೀನಾಗಿ ತಗೊಂಬಿಡೋಣ. ಈಗ ತಕ್ಕೊಂಡು ಮೇನ್ ಇಂಪಾರ್ಟೆಂಟ್ ಸ್ಟೆಪ್ಸ್ ಇದೆ. ನಾವು ಮಾಡೋದ ಇಲ್ಲಿ ಮಿಸ್ಟೇಕ್ ಏನು ಮಾಡ್ತೀವಿ ಅಂತಂದ್ರೆ, ಅದನ್ನೆಲ್ಲ ತಕ್ಕೊಂಡಾದ್ಮೇಲೆ ಕೈಲೇ ಮುಟ್ಟದೇ ಇದ್ರೆ ಈ ಹಿಟ್ಟು ನೀಟಾಗಿ ಉಬ್ಕೊಳ್ಳೋಂಗಿಲ್ಲ, ಊದ್ಕೊಳ್ಳೋದಿಲ್ಲ. ಯಾಕಂತಂದ್ರೆ ಈ ಹಿಟ್ಟಿನ ಇದನ್ನು ಗುಣನ ಹಂಗಿರುತ್ತೆ. ನಾವು ಮೊದಲು ಕೈ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಏನೋ ಬಂತು ಅಂತ ನಾವು ತಗೊಳಕತ್ತಿದ್ದೆ, ಹಾಗಂತ ಏನೂ ಅಲ್ಲ. ಆ ಉದ್ದೇನು ಇರ್ತಾವಲ್ಲ ಗುಂಡು ಉದ್ದು, ಅದ್ರ ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪಿ. ನಮಗೊಂದು ಸ್ವಲ್ಪ ಕನ್ಫ್ಯೂಷನ್ ಭಾಳ, ಏನಾರ ಹಾಕಿ ರುಬ್ಬಿಟ್ಟಿನೇನೋ ಅನ್ನೋ ಒಂದು ಡೌಟ್ ಇರುತ್ತಲ್ಲ, ಆ ಡೌಟ್ ಒಳಗೆ ಕಲ್ಸಾಕತ್ತಿದ್ದೆ. ಹಾಗೇನಿಲ್ಲ, ನೀಟಾಗಿ ತೊಳೆದ ಇಟ್ಕೊಂಡಿದ್ದೆ. ಆದರೂ ಒಂದೊಂದು ಸಲ ಏನಾದರೂ ಕಣ್ಣು ತಪ್ಪಿಸಿ ಹೋಗೋ ಚಾನ್ಸಸ್ ಇರುತ್ತಲ್ಲ, ಹಾಗಾಗಿ ಒಂದು ಸಲ ನೋಡಿಕೊಂಡೆ. ಈಗ ನೋಡಿರಿ, ನೀಟಾಗಿ ಒಳಗಡೆ ನಾವು ಮೇಲ್ಗಡೆ ಹಾಕಿತ್ತಲ್ಲ ರುಬ್ಕೊಂಡು, ಅದನ್ನು ಮೇಲೆ ಕೆಳಗೆ ಮಾಡಾತ್ತೀನಿ. ಯಾಕಂದ್ರೆ ಕೆಳಗಡೆ ರವೆ ಕುಂತಿರ್ತೈತಿ. ನೀವು ರವೆ ತೊಳ್ಕೊಂಡು ನಾವು ರುಬ್ಬುವರೆಗೂ ರವಾನ ನೀರಲ್ಲಿ ನೆನೆಕಿಡಿ, ಆ ರವೆ ಕೂಡ ಅಳ್ಕೊಳ್ಳುತ್ತೆ. ಹಾಗಾಗಿ ನೀರೊಳಗೆ ನೆನೆಯಿಟ್ಟು ಆಮೇಲೆ ಬಸ್ದು ಆಮೇಲೆ ನಾವು ರುಬ್ಬಿರ್ತಕ್ಕಂಥದ್ದು ಏನು ಇದು ಇರುತ್ತಲ್ಲ ಹಿಟ್ಟು, ಅದನ್ನ ಸೇರಿಸ್ಕೋಬೇಕು. ಈಗ ಒಂದೇ ಲೆ ಅಂದರೆ ಒಂದೇ ಸೈಡ್ ಈ ಈ ರೀತಿ ಮಾಡ್ತಿದ್ದೀವಲ್ಲ, ಇದ್ರದ್ದು ಅಪೋಸಿಟ್ ಹೋಗಬ್ಯಾಡ್ರಿ. ಇದೇ ರೀತಿ ಒಳಗನ ನೀವು ಹಿಟ್ಟು ಕಲಸ್ರಿ. ಯಾಕಂದ್ರೆ ಇದಕ್ಕೆ ಸೋಡಾ ಪುಡಿ ಹಾಕಾಕತ್ತಿಲ್ಲ. ಹಂಗೆ ಸೋಡಾ ಪುಡಿ ಹಾಕೋದಿಲ್ಲ ನಾವು ಅಂತಂದ್ರೆ, ಅಡುಗೆ ಸೋಡಾ ನಾವು ಹಾಕಂಗಿಲ್ಲ ಅಂತಂದ್ರೆ ಹಿಟ್ಟನ್ನ ಏನ ಏನಾದರೂ ಮಾಡಿ ಉಬ್ಬಿಸ್ಬೇಕು. ಉಬ್ಬಿಸ್ದಾಗ ಮಾತ್ರ ಇಡ್ಲಿ ಚಲೋ ಬರ್ತವೆ. ನೀವು ಸೋಡಾ ಪುಡಿ ಹಾಕಿ ನಾವು ಉಬ್ಬಿಸ್ಬಿಡ್ತೀನಿ ಅಂದ್ರೆ ಇದೇನು ಮಾಡಲಿಲ್ಲ ಅಂದರೂ ನೀವು ಉಬ್ಬುತ್ತಾ, ಆದರೂ ಕೈಲೇ ಕಲಸಿದ್ರೆ ಮಾತ್ರ ನೀಟಾಗಿ ಹಿಟ್ಟು ಉಬ್ಕೊಳ್ಳೋದು. ಹಾಗಾಗಿ ಒಂದೇ ಲ ಒಂದೇ ವೇ ಒಳಗೆ ನೀವು ಅದನ್ನು ಹಿಟ್ಟನ್ನ ಆದಷ್ಟು ಎಷ್ಟು ಒಂದು ಐದು ನಿಮಿಷನಾದರೂ ಈ ರೀತಿ ಕೈ ಹಾಕಿ ಕಲಸ್ರಿ. ಸ್ವಚ್ಛ ಕೈ ತೊಗೊಂಡು ಹಾಕಿ ಕಲಸೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಕೈಲೇ ಉಣ್ತೀವಿ ಅಂದ್ಮ್ಯಾಗ ಕಲ್ಸೋದ್ರಾಗ ಏನು ಪ್ರಾಬ್ಲಮ್ ಐತಿ, ಅಡುಗೆನ ಕೈಲೇ ಮಾಡೋದ್ರಾಗ ಏನು ಪ್ರಾಬ್ಲಮ್ ಐತಿ. ಕೆಲವೊಬ್ರು ಹೇಳ್ಬೋದು ಕೈಲೇ ಕಲಿಸ್ತಿದ್ರು ಹಿಟ್ಟು ಉಬ್ಬುತ್ತಂತ, ಅದು ನಿಮ್ಮ ನಿಮ್ಮ ಇಷ್ಟ. ಈಗ ಮೇನಾಗಿ ಏನು ಮಾಡತ್ತೀನಿ ಅಂತಂದ್ರೆ, ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ಬಬಲ್ಸ್ ಬರೋವರೆಗೂ ನೀರು ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳಕತ್ತೀನಿ. ಬೆಚ್ಚನೆ ನೀರು ಅಥವಾ ಬಿಸಿ ನೀರು, ತೀರಾ ಬಿಸಿ ಅಲ್ಲ, ತೀರಾ ತಣ್ಣಗೂ ಅಲ್ಲ, ಮೀಡಿಯಮ್ ಸೈಜ್ನ ನೀರು ಕಾಯಿಸ್ಕಿಟ್ಕೊಂಡು ಬಬಲ್ಸ್ ಬಂದಿರಬೇಕು. ಈಗ ಆ ನೀರನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ನೀರು ಆ್ಯಡ್ ಮಾಡ್ಕೊಳ್ಳಿ ಅಂದ ತಕ್ಷಣ ಧಬಕ್ಕಂತ ಒಂದೇ ಒಂದು ಗ್ಲಾಸ್ ಒಂದು ಚರಿಗೆ ಸುರುವುದಿಲ್ಲ. ನಿಮಗೂ ಗೊತ್ತಿರುತ್ತೆ ಇಡ್ಲಿ ಕನ್ಸಿಸ್ಟೆನ್ಸಿ ಎಷ್ಟು ಅಂತಂದು ನೋಡಿಕೊಂಡು ಹಾಕ್ಕೊಳ್ಳಿ. ಈ ಕೈಲ ಕಲ್ಸೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಬಿಸಿ ಇರುತ್ತೆ ನೀರು. ಹಾಗಾಗಿ ಒಂದು ಚಮಚಲೆ ನೀಟಾಗಿ ಮತ್ತು ಒಂದೇ ವೇ ಒಳಗನ ಹಿಂಗೆ ಕಲಸ್ಕೋಬೇಕು. ಯಾಕಂತಂದ್ರೆ ನೀವು ಏನಾದರೂ ರಿವರ್ಸ್ ಹೋದ್ರಿ ಅಂತಂದ್ರೆ ಹಿಟ್ಟಿನ ಒಂದು ಹದ ತಪ್ಪು ಹೋಗುತ್ತೆ. ಹಾಗಾಗಿ ಒಂದೇ ವೇ ಒಳಗೆ ಆವಾಗಲೇ ನನ್ನ ಕೈಲಿ ಹೆಂಗೆ ಕಲಸಿದೆ ಅದು ಒಂದೇ ವೇ ಒಳಗೆ ಚ ಸ್ಪೂನಲ್ಲೇ ಚಮಚಲೆ ಕಲಸ್ಕೊಂಡೆ. ಈಗ ನೀಟಾಗಿ ಮೇಲ್ಗಡೆಲ್ದ ನಾವು ಮೇನ್ ಮಿಸ್ಟೇಕ್ ಏನು ಮಾಡ್ತೀವಿ, ಈ ಡಬ್ರಿ ಹಿಂಗೆ ಇಡಬೇಕಾದ್ರೆ ಸುತ್ತಲೂ ಏನು ಇರುತ್ತಲ್ಲ ಹಿಟ್ಟು ತೆಗಿಯಂಗಿಲ್ಲ, ಹಂಗೆ ಮುಚ್ಚಿಡ್ತೀವಿ ಆಟ. ಹಂಗೆ ಮಾಡೋದ್ರಿಂದನೇ ಜೋಂಡಿಗೆ ಅಥವಾ ಜಿರಳೆ ಮ ಅಡುಗೆ ಮನೆ ಒಳಗೆ ಸುತ್ತಾಡೋದು. ಈಗ ಮೇನಾಗಿ ಒಂದು ಚಮ್ ಒಂದು ಪ್ಲೇಟಿಂದ ಮುಚ್ಚಿಟ್ಟು ಮೇಲ್ಗಡೆ ಏನಂತಂದ್ರೆ ಒಂದು ಭಾರವಾದ ವಸ್ತು ಇಡ್ರಿ. ನಾನಿಲ್ಲಿ ಕುಟಾಣಿ ಇಡಾತೀನಿ, ನೀವು ಒಂದು ಯಾವುದಾದ್ರೂ ಭಾರವಾದ ವಸ್ತು ಇಡ್ರಿ. ಚಳಿಗಾಲದಾಗ ಉಬ್ಬಂಗಿಲ್ಲ. ಅದ್ರ ಜೊತೆಗೆ ಈ ರೀತಿ ಒಂದು ದಪ್ಪಂದು ಕಾಟನ್ ಬಟ್ಟೆನ ನೀವು ಹೊಚ್ಚಿಡ್ಬೇಕಾಗುತ್ತೆ. ಯಾಕಂದ್ರೆ ಬೆಚ್ಚಗಿರ್ಬೇಕು, ಎಷ್ಟು ಬೆಚ್ಚಗಿರುತ್ತೋ ಆವಾಗ ಮಾತ್ರ ಹಿಟ್ಟು ಉಬ್ಕೊಳ್ಳುತ್ತೆ. ಆ ರೀತಿ ಒಳಗೆ ಬೆಚ್ಚಗೆ ಹಚ್ಚಿಡಬೇಕು. ಈಗ ಮಾರ್ನಿಂಗ್ ನಾನು ನಿಮಗೆ ತೆಗೆದು ತೋರ್ಸಾಕತ್ತೀನಿ ನೋಡಿ. ಆ ಕಲ್ಲನ್ನ ಎತ್ತಿಟ್ಬಿಡೋಣ. ಏನು ನಾವು ಕಾಟನ್ ಬಟ್ಟೆ ಹಚ್ಚಿರ್ತೀವಲ್ಲ ಅದನ್ನು ಮಾರ್ನಿಂಗ್ ತೆಗಿಬೇಕು, ಅಲ್ಲಿವರೆಗೂ ತೆಗಿಯೋಕೆ ಹೋಗಬ್ಯಾಡ್ರಿ. ಈಗ ಕಲ್ಲು ಕೂಡ ನೀಟಾಗಿ ಎತ್ತಿಟ್ಕೊಂಡು ನೋಡಿರಿ, ನಾ ಹಾಕಿದಾಗ ಎಷ್ಟಿತ್ತು ಉಬ್ಬೈತಿ. ಇದು ಅರ್ಲಿ ಮಾರ್ನಿಂಗ್ ನಾ ಮಾಡಾತ್ತಿರೋದು, ಹೊರಗಡೆ ಹೋಗ್ಬೇಕಿತ್ತು. ಹಾಗಾಗಿ ತೀರಾ ಅರ್ಲಿ ಮಾರ್ನಿಂಗ್ ಅಂತಂದರೆ ಒಂದು ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಆಲ್ರೆಡಿ ಉಪ್ಪು ಹಿಟ್ಟು ಉಬ್ಕೊಂಡಿತ್ತು. ಅದು ಹೇಳ್ತೀನಿ ನಾನು ನಿಮ್ಗೆ, ನಾನು ಇದನ್ನು ಮಿಕ್ಸಿ ಮಾಡಿದ್ದು ತೀರಾ ಲೇಟ್, ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ಸುಮಾರು ನಾನು ಇದನ್ನು ಮಿಕ್ಸಿ ಮಾಡಿದ್ದೆ ರಾತ್ರಿ. ಈಗ ಮಾರ್ನಿಂಗ್ ಸೆವೆನ್ ತರ್ಟಿಗೆ ನಾನು ಇದನ್ನು ಹಿಟ್ಟನ್ನ ನೋಡೋಕತ್ತೀನಿ, ಆಲ್ರೆಡಿ ಉಬ್ಬಿತ್ತು. ನಾನು ನೀವು ತೋರಿಸ್ಬೇಕಂದ್ರೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಅಥವಾ ಇಷ್ಟು ಹಿಟ್ಟಿನ ಕ್ವಾಂಟಿಟಿ ಕಡಿಮೆ ಇತ್ತು, ಈಗ ಜಾಸ್ತಿ ಆಗೈತಿ, ಉಬ್ಕೊಂಡೈತಿ. ಹೆಚ್ಚು ಕಡಿಮೆ ಒಂದು ಹತ್ತು ಗಂಟೆಗೆ ಬಿಟ್ಟರೆ ತೀರಾ ಮೇಲ್ಗಡೆನೇ ಚೆಲ್ಲಿ ಹೋಗೋ ಲೆಕ್ಕಕ್ಕೆ ಉಬ್ತಿತ್ತೇನೋ. ಈಗ ಉಪ್ಪು ಹಾಕ್ಕೊಂಡಿನಿ. ಯಾವುದೇ ಕಾರಣಕ್ಕೂ ಸೋಡಾ ಪುಡಿ ಹಾಕೋಕೆ ಹೋಗ್ಬೇಡ್ರಿ, ಅಡುಗೆ ಸೋಡಾ ಬಳ್ಸೋಕೆ ಹೋಗ್ಬೇಡ್ರಿ ಈಗ. ಯಾಕಂದ್ರೆ ಆಲ್ರೆಡಿ ಹಿಟ್ಟು ಉಬ್ಬಿಟ್ಟೈತಿ. ಮೇನ್ ಸೋಡಾ ಪುಡಿ ನಾವು ಅಥವಾ ಅಡುಗೆ ಸೋಡಾ ಹಾಕೋದು ಮೇನ್ ಉದ್ದೇಶ ಏನಂತಂದ್ರೆ ಹಿಟ್ಟು ಉಬ್ಬೇಕು. ನಾವು ಅದನ್ನ ಹಾಕ್ದನ್ನು ಹಿಟ್ಟು ಉಬ್ಬಿಸ್ಕೊಂಡು ಅಡುಗೆ ಮಾಡ್ಬೋದು. ಯಾಕಂದ್ರೆ ಹೆಚ್ಚಾನೆಚ್ಚು ಸೋಡಾ ತಿನ್ನೋದ್ರಿಂದ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಿಂಗೆ ಬರುತ್ತೆ ಅಂದಮೇಲೆ ಅದನ್ನ ಯಾಕೆ ಹಾಕಬೇಕು ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್. ಈಗ ನೀಟಾಗಿ ಒಂದು ಸರಿ ಉಪ್ಪು ಹಾಕಾದ್ಮೇಲೆ ಕಲಸ್ಕೊಳ್ರಿ. ಕಲಸ್ಕೊಂಡು ಅದ್ರ ಜೊತೆಗೆ ನಾನು ಇಡ್ಲಿ ಪಾತ್ರೆ ಪ್ಲೇಟೆಲ್ಲ ಮತ್ತೊಂದು ಸರಿ ತೊಳೆದಿಟ್ಕೊಂಡಿದ್ದೆ. ಹಾಗಾಗಿ ಅದನ್ನೆಲ್ಲ ನೀರೆಲ್ಲ ಹೋಗ್ಬೇಕು. ಇಡ್ಲಿ ಪಾತ್ರೆದು ಪ್ಲೇಟ್ಸಲ್ಲಿರ್ತಕ್ಕಂಥ ನೀರನ್ನ ಕ್ಲೀನಾಗಿ ಒಂದು ಸರಿ ಒರೆಸ್ಕೊಂಡು ಇಟ್ಕೊಳಕತ್ತೀನಿ. ಈ ಇಡ್ಲಿ ಪಾತ್ರೆನ ನಾನು ನಮ್ಮ ಅಜ್ಜಿ ಕೊಡಿಸಿದ್ದು ಅನ್ನೋದಕ್ಕೋಸ್ಕರ ಚೇಂಜ್ ಮಾಡಿಲ್ಲ, ಹಾಗೆ ಇಟ್ಕೊಂಡೀನಿ. ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಇರಲಿ ಅಂತಂದು. ಬಟ್ ಇದೇನು ಹಾಳಾಗಿಲ್ಲ, ಹಂಗೆ ಐತಿ. ಆ ಸ್ಟೀಲ್ ಇದ್ದರೂ ನಾನು ಬಳಸಕತ್ತಿಲ್ಲ, ಅಜ್ಜಿ ಕೊಡ್ಸಿದ ನೆನಪಿಗೋಸ್ಕರ ಹಾಗೆ ಇಟ್ಕೊಂಡೀನಿ. ಈಗ ನೋಡಿರಿ, ಒಂದು ಆ ಪ್ಲೇಟ್ಸಿಗೆ ನೀವು ಇದಕ್ಕೆ ಕಾಟನ್ ಬಟ್ಟೆನೂ ಹಾಕ್ಕೊಳ್ಬೋದು. ನಾನು ಕಾಟನ್ ಬಟ್ಟೆ ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡಿನಿ. ಇದು ಈ ಈ ಒಂದು ಮೆಥಡ್ ಬಳ್ಸೋಕೆ ಹೋಗ್ಬೇಡ್ರಿ, ಯಾಕಂದರೆ ನಾವು ಆಯಿಲ್ ಇಲ್ಲದೆ ಇರೋ ಇಡ್ಲಿ ತಿನ್ನೋದು ಭಾಳ ಬೆಸ್ಟ್. ನಿಮ್ಮ ಕಡೆ ಕಾಟನ್ ಬಟ್ಟೆ ಇತ್ತಂದ್ರೆ ಅದನ್ನು ಹಾಕ್ಕೊಂಡು ಮಾಡಿರಿ. ಹಂಗೆ ಒಂದು ಸೈಡ್ ಇಡ್ಲಿ ಬೇಕಾದ ಸಾಂಬಾರು ಚಟ್ನಿನೂ ಇದೇ ಒಂದು ಟೈಮ್ ಒಳಗೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ. ಸ್ವಲ್ಪ ಹೊರಗೆ ಹೋಗೋದಿತ್ತಲ್ಲ, ಹಾಗಾಗಿ ಈಗ ನಾನಿಲ್ಲಿ ಒಂದಿಷ್ಟು ಕಾಳುಗಳನ್ನ ಹುರ್ಕೊಂಡಿದ್ದೆ. ನೀವು ಹೆಂಗೆ ಮಾಡ್ತಿರೋ ಗೊತ್ತಿಲ್ಲ, ಈ ರೆಸಿಪಿ ಸಾಂಬಾರು ರೆಸಿಪಿ ಮಾಡ್ಕೊಳಕತ್ತಿದ್ದೆ. ಒಂದಿಷ್ಟು ಉದ್ದಿನಬೇಳೆ ಅಕ್ಕಿ, ಹಂಗೆ ಕಡಲೆಬೇಳೆ, ಒಂದಿಷ್ಟು ಕೊಬ್ಬರಿ ಬೆಳ್ಳುಳ್ಳಿ ಹಾಕಿ ಹುರ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ ಬೇಕಾದಂಥ ಒಂದಿಷ್ಟು ಖಾರ, ಅರ್ಶಿನ ಪುಡಿ, ಗರಂ ಮಸಾಲ ಅದು ಇದು ಸೇರ್ಕೊ ಒಟ್ಟು ಸಾಂಬಾರ್ಗಂತೂ ಏನೇನು ಹಾಕ್ತಿರೋ ಅದೆಲ್ಲನೂ ನಾನು ಇಲ್ಲಿ ಹಾಕೊಳಕತ್ತಿದ್ದೆ. ಅದ್ರ ಜೊತೆಗೆ ವೆಜಿಟೇಬಲ್ ಸಾಂಬಾರು ಮಾಡು ಅಂತ ಮಗಳು ಹೇಳಿದ್ಲಲ್ಲ, ಹಾಗಾಗಿ ಸಾಂಬಾರಿಗೆ ಪ್ರಿಪ್ರೇಷನ್ ಮಾಡ್ಕೊಳಕತ್ತಿದ್ದೆ. ನಂದೊಂದು ಒಪಿನಿಯನ್ ಏನಂತಂದ್ರೆ, ಏನಾದರೂ ಒಂದು ಅಡುಗೆ ಮಾಡಬೇಕಾದ್ರೆ ಅದನ್ನ ಸೈಡ್ ಇಟ್ಟು ಅದ್ರ ಜೊತೆ ಜೊತೆಗೆ ಮತ್ತು ಅದಕ್ಕೆ ಸಪ್ರೇಟ್ ರಿಲೇಟೆಡ್ ಏನಾದರೂ ಅಡುಗೆ ಇತ್ತಂದ್ರೆ ಆಗಿಂದಾಗ ಮುಗಿಸ್ಕೊಂಬಿಡೋದು ಬೆಟರ್ ಅಂತ ಅನ್ಕೊತೀನಿ. ಆವಾಗ ನಮಗೆ ಟೈಮ್ ಸೇವ್ ಆಗುತ್ತೆ. ಇಲ್ಲ ಅಂತಂದ್ರೆ ನಾವು ಒಂದೊಂದೇ ಮಾಡ್ಕೋತ ಕೂತ್ಕೊಂಡ್ವಿ ಅಂತಂದ್ರೆ ಟೈಮ್ ಸೇವ್ ಆಗಲ್ಲ, ಟೈಮಿಗೆ ಬೇಕಾದಾಗ ಟಿಫಿನು ರೆಡಿ ಆಗಲ್ಲ, ಊಟ ರೆಡಿ ಆಗಲ್ಲ, ಏನೂ ಆಗಂಗಿಲ್ಲ. ಹಾಗಾಗಿ ನನ್ನ ಒಪಿನಿಯನ್ ಅಂತಂದ್ರೆ ಆದಷ್ಟು ಸ್ಪೀಡಾಗಿ ಮಾಡೋದು ಕಲಿಯೋದು ಬೆಟರ್ ನಾವು ಅಡುಗೆನ. ಹಂಗೆ ಟೈಮ್ ಹೊತ್ತು ಹೊತ್ತಿನ ಟೈಮಿಗೆ ಮನ್ಯಾಗಿರೋರಿಗೂ ಊಟ ಸಿಗುತ್ತೆ ಅನ್ನೋದು ನನ್ನೊಂದು ಒಪಿನಿಯನು. ಈಗ ರುಬ್ಕೊಂಡು ಇಟ್ಕೊಂಡಿನಿ, ಇನ್ನು ಸೈಡ್ ಎತ್ತಿಟ್ಬಿಡೋಣ ಸಾಂಬಾರಿಗೆ, ಆಮೇಲೆ ಒಗ್ಗರಣೆ ಹಾಕೊಂಡ್ರೆ ಆಯ್ತು. ಈಗ ಹಿಟ್ಟೇನು ಉಪ್ಪು ಕಲಸಿಟ್ಟಿದ್ವಲ್ಲ ಅದು ಕೂಡ ಉಪ್ಪು ನೀಟಾಗಿ ಕಲ್ಕೊಂಡಿತ್ತು. ಹಾಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೆ ನಾನು ಪ್ಲೇಟಿಗೆ.
ನೀವು ನಾನು ಆದಷ್ಟು ಎಣ್ಣೆ ಹಚ್ಚೋದಕ್ಕಿಂತ ನೀವು ಬಟ್ಟೆ ಹಾಕ್ಕೊಂಡು ಈ ರೀತಿ ಒಳಗೆ ನೀವು ಹಾಕ್ಕೊಂಡ್ರಿ ಅಂತಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಯಾಕಂದ್ರೆ ಎಣ್ಣೆ ಅವಾಯ್ಡ್ ಮಾಡ್ತೀವಿ ಅಂದಾಗ ಈ ರೀತಿ ಎಣ್ಣೆ ಹಚ್ಕೊಳ್ಳೋದು ಅಷ್ಟೊಂದು ಚಲೋ ಅಲ್ಲ. ಅದರ ಬಟ್ಟೆ ನಾನು ಯೂಸ್ ಮಾಡಾಕತ್ತಿಲ್ಲ, ನೀವು ಹಂಗೆ ಮಾಡ್ಕೊಳ್ಳೋದು ಉತ್ತಮ. ಈಗ ನೀಟಾಗಿ ಒಂದು ಸರಿ ಕಲಿಸ್ಕೊಂಡು ಮತ್ತೊಂದು ಸರಿ ಹಾಕ್ಕೊಳ್ಳಿ. ಆದಷ್ಟು ಇಡ್ಲಿನ ನಾವು ಸಣ್ಣದಾಗಿ ಹಾಕ್ಕೊಳ್ಳೋದು ಭಾಳ ಉತ್ತಮ. ನಾವೇನು ಮಾರಕ್ಕೆ ಹೋಗಿರಂಗಿಲ್ಲ, ಸುಮ್ಮ ತಿನ್ನಕ್ಕಂತಂದು ಮಾಡ್ತಿರ್ತೀವಿ ಅಂದಾಗ ಆದಷ್ಟು ಸಣ್ಣ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋದು ಉತ್ತಮ. ಯಾಕೆ ಹೇಳ್ತೀನಿ ಅಂತಂದ್ರೆ ಇದು ಈ ರೀತಿ ಸಣ್ಣದಾಗಿ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ಕೊಳ್ಳೋದ್ರಿಂದ ಈ ಇಡ್ಲಿ ಒಳಗಡೆ ನೀಟಾಗಿ ಬೆಂದ್ಕೊಳ್ತದೆ. ದೊಡ್ಡದಾದರೂ ಬೆಂದ್ಕೊಳ್ತಿಲ್ಲ ಅಂತಲ್ಲ, ಈ ರೀತಿ ಮಾಡೋದನ್ನು ಒಂದು ಸ್ವಲ್ಪ ಉತ್ತಮ ಅನಿಸುತ್ತೆ. ಹಾಗಾಗಿ ಸ್ಟ್ಯಾಂಡಿಗೆ ಇಡ್ಲಿ ಸ್ಟ್ಯಾಂಡಿಗೆ ಹಾಕಿಟ್ಟು ಮತ್ತು ನಾನು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋದಿತ್ತು. ನಾನಿಲ್ಲಿ ಒಂದು ಇದನ್ನು ಒಂದು ಐದು ಹತ್ತು ಐದರಿಂದ ಎಂಟು ನಿಮಿಷ ಸಾಕು ಆ ಮೀಡಿಯಮ್ ಫ್ಲೇಮ್ ಒಳಗೆ. ಹಂಗೆ ಚಟ್ನಿ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಒಗ್ಗರಣೆ ಹಾಕ್ಕೊಳ್ಳೋದಿತ್ತು. ಅದು ಆಗೋವರೆಗೂ ಸುಮ್ಮನೆ ನಿಲ್ಲೋದು ಯಾಕೆ ಅಂತಂದು, ಯಾಕಂದ್ರೆ ನಮ್ಮ ಪ್ರಿಪ್ರೇಷನ್ ಬೇಗ ಬೇಗ ಆಗಬೇಕಿತ್ತಲ್ಲ, ಹಾಗಾಗಿ ಇಲ್ಲಿ ಕೂಡ ಚಟ್ನಿ ಮಾಡಿಟ್ಕೊಂಡಿದ್ದೆ. ಚಟ್ನಿಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಆಯಿತು ಅಂತಂದು ಒಂದು ಒಂದು ಎಂಟು ನಿಮಿಷಕ್ಕಾದರೂ ಬೇಯಲಿಕ್ಕೆ ಇಡ್ಲಿ ಇಟ್ಕೊಂಡಿದ್ದೆ. ಈಗ ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು ಅಂತ ಚಟ್ನಿಗೆ ಒಗ್ಗರಣೆ ಹಾಕ್ಕೊಳಕತ್ತೀನಿ. ಎಸ್ಪೆಷಲಿ ಗದಗ ಒಳಗೆ ಇತ್ತೀಚೆಗೆ ಏನಾಗತ್ತೆ ಅಂತಂದ್ರೆ ಇಡ್ಲಿ ಫೇಮಸ್ ಆಗೈತೆ. ನೀವು ಯಾರಾದರೂ ಬಂದರು ಅಂತಂದ್ರೆ ಕೇಳ್ಬೋದು ಏನು ಸ್ಪೆಷಲ್ ಅಂತಂದ್ರೆ, ಮೊದಲೆಲ್ಲ ಮಂಡಕ್ಕಿ ಮಿರ್ಚಿ ಹೇಳ್ತಿದ್ರು, ಈಗ ಮಾತ್ರ ಇಡ್ಲಿ ಫೇಮಸ್ಸು. ಅದ್ರಾಗೂ ದೀಪಾ ಇಡ್ಲಿ ಸೆಂಟ್ರ್ ಅಂತೂ ಭಾಳ ಫೇಮಸ್ ಆಗ್ಬಿಟ್ಟೈತಿ. ಈ ಎರಡು ವರ್ಷದಿಂದ ಈ ಗದಗ ಒಳಗೆ ಮೊದಲೆಲ್ಲ ಮಿರ್ಚಿ ಮಿರ್ಚಿ ಅಂತ ಹೇಳ್ತಿದ್ರು, ಆದರೆ ಈಗ ಎರಡು ವರ್ಷದಿಂದ ಏನಾಗೈತೆ ಅಂತಂದ್ರೆ ಗದಗ ಒಳಗೆ ಈ ಇಡ್ಲಿ ಚಟ್ನಿ ಮತ್ತು ಸಾಂಬಾರಿಲ್ಲ ಏನೂ ಇಲ್ಲ, ಬರೀ ಇಡ್ಲಿ ಚಟ್ನಿ ವಡ ಇಷ್ಟ ಫೇಮಸ್ ಆಗ್ಬಿಟ್ಟೈತೆ. ನೀವು ಯಾರಾದರೂ ಬಂದು ಈ ಗದಗಿನ ಸ್ಪೆಷಲ್ ಏನು ಅಂತಂದು ಕೇಳಿದ್ರೆ ಫಸ್ಟ್ ಹೇಳೋದು ಇಡ್ಲಿ. ಅದ್ರೊಳಗೆ ದೀಪಾ ಇಡ್ಲಿ ಸೆಂಟ್ರ್ ಅವ್ರು ಏನು ಹಾಕ್ತಾರೋ ಗೊತ್ತಿಲ್ಲ, ಆದ್ರೆ ಚಟ್ನಿ ಇಡ್ಲಿ ಅಂತೂ ನಾವು ಮನೆ ಒಳಗೆ ಎಷ್ಟೇ ಮಾಡ್ತಿಂದ್ರು ಮತ್ತೆ ಹೊರಗೆ ಹೋದ್ರೆ ಫಸ್ಟ್ ಎಲ್ಲರೂ ಹೇಳೋದು ಅದು ಇಡ್ಲಿ ಚಟ್ನಿ, ಅದು ದೀಪಾ ಇಡ್ಲಿ ಸೆಂಟರ್ ಅಂತ ಹೇಳ್ತಿರ್ತಾರೆ. ಅವ್ರು ಏನು ಹಾಕ್ತಾರೋ ಗೊತ್ತಿಲ್ಲ, ಹಂಗೆ ರುಚಿ ಕೂಡ ಇರುತ್ತೆ, ಹೈಜೀನ್ ಕೂಡ ಭಾಳ ಚಲೋ ಇರುತ್ತೆ. ಅದ್ರ ಸ್ಪೆಷಲ್ ಅಂತೂ ಅದಾಗಿತ್ತು. ಈಗ ಒಗ್ಗರಣೆ ಹಾಕ್ಕೊಳಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ ನಾನು. ಒಂದು ಸೈಡ್ ಒಂದು ಸ್ವಲ್ಪ ಆರಲಿ ಅಂತ ಆಲ್ರೆಡಿ ನಾನು ಇಡ್ಲಿ ಬೆಂದು ಹೋಗಿತ್ತು, ಹಾಗಾಗಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು ಸೈಡ್ ತೆಗೆದೆ. ನಾವು ಮಿಸ್ಟೇಕ್ ಏನು ಮಾಡ್ತೀವಿ ಅಂತಂದ್ರೆ ನೋಡಿ, ಇಡ್ಲಿ ಪೂರಾ ಉಬ್ಕೊಂಬಂದಿತ್ತು. ಯಾವ ಸೋಡಾನು ನಾನು ಯೂಸ್ ಮಾಡಿಲ್ಲ, ಅಡುಗೆ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ, ಬರೀ ಉಪ್ಪು ಒಂದು ಹಾಕೀನಿ. ಬಟ್ ಹಿಟ್ಟು ರುಬ್ಕೋಬೇಕಾದ್ರೆ ಏನು ಹಾಕಿದ್ನಲ್ಲ ಅವ್ನು ನೀವು ಹಾಕಬೇಕು, ಅದ್ರೊಳಗೆ ಬಿಸಿನೀರು ಆ್ಯಡ್ ಮಾಡಬೇಕು. ಈಗ ರೆಡಿಯಾಗಿತ್ತು. ಒಂದ್ಸರಿ ತೆಗೆದು ತೋರಿಸತ್ತೀನಿ ನಿಮಗೆ. ನಾನು ಎಣ್ಣೆ ಹಚ್ಚಿರೋದ್ರಿಂದ ಹಿಂಗೆ ಬರಾಕತ್ತಾವ ಅನ್ಕೋಬೇಡ್ರಿ, ನೀವು ಅರ್ಬಿ ಒಳಗೆ ಹಾಕಿದ್ರೂ ಚಲೋನ ಬರ್ತಾವೆ. ಬೇಕಾದ್ರೆ ಒಂದ್ಸರಿ ಹಾಕಿ ನೋಡಿರಿ. ನಾನು ಅರ್ಬಿನ ಯೂಸ್ ಮಾಡ್ತಿದ್ದೆ, ಅದು ಹಾಳಾಗಿತ್ತು, ಭಾಳ ದಿನ ಆಗಿತ್ತು, ಹಾಗಾಗಿ ಸೈಡ್ ಎತ್ತಿಟ್ಬಿಟ್ಟಿನಿ, ಅರ್ಬಿ ಯೂಸ್ ಮಾಡಾಕತ್ತಿಲ್ಲ. ಮಾರ್ಕೆಟ್ ಹೋದ್ರೆ ಕಾಟನ್ ತೊಗೊಂಬಂದು ಯೂಸ್ ಮಾಡ್ತೀನಿ ನಾನು ಕೂಡ. ಈ ಎಣ್ಣೆ ಹಚ್ಚೋದು ನನಗೂ ಇಂಟ್ರೆಸ್ಟ್ ಇಷ್ಟ ಇಲ್ಲ. ಹಾಗಂತ ಎಣ್ಣೆ ಹಚ್ಚಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದೇನು ಎಣ್ಣೆ ಹೋಗ್ಬಿಡ್ತೈತಿ ಬೆಂದಿರುತ್ತಲ್ಲ ಆ ಟೈಮ್ ಒಳಗೆ. ಆದ್ರೆ ಆದಷ್ಟು ಇಡ್ಲಿನ ನಾವು ಎಣ್ಣೆ ಹಚ್ತಾ ಮಾಡೋದು ಚಲೋ ಅಂತ ನನ್ನೊಂದು ಅಭಿಪ್ರಾಯ. ನೋಡಿರಿ, ಹಿಂಗೆ ಜಸ್ಟ್ ಒಂದು ನೈಫ್ ಇಲ್ಲ ಚಾಕುಲ ಸರೌಂಡಿಂಗ್ ನೀವು ಎಬ್ಬಿಸ್ಕೊಂಡು ಹಿಂಗೆ ಕೈಲ ಹಾಕಿದ್ರು ಕೂಡ ಆರಾಮ್ ಬರುತ್ತೆ. ಈಗ ನೋಡಿ, ಒಂದ್ಸರಿ ಹಿಂಗೆ ಸರೌಂಡಿಂಗ್ ನೀವು ಎಬ್ಬಿಸ್ಕೊಂಡ್ರಿ ಅಂತಂದ್ರೆ.
ಕೈಲೇ ನೀವು ಬರೀ ಸರೌಂಡಿಂಗ್ ಅಷ್ಟು ಬಿಡಿಸ್ಕೊಂಡ್ರೆ ಸಾಕು, ಕೈಲೇ ಹಿಂಗೆ ತಕ್ಕೊಂಡ್ರೆ ಇಡ್ಲಿ ಆರಾಮ್ ಬರುತ್ತೆ. ಕೆಲವೊಂದು ಸರಿ ನೀವು ಏನು ಹಾಕಿದ್ರು ಹಿಂಗೆ ಬರೋಂಗಿಲ್ಲ ಇಡ್ಲಿ. ಎಣ್ಣೆ ಹಾಕಿನಂತ ಬರೋಂಗಿಲ್ಲ, ನೀವು ಅರ್ಬಿ ಹಾಕಿ ಮಾಡಿದ್ರು ಹಿಂಗೆ ಬರುತ್ತೆ. ಹಾಳಿ ಹಾಕಕ್ಕೆ ಹೋಗ್ಬೇಡ್ರಿ. ಕೆಲವೊಬ್ರು ಪೇಪರ್ ಈ ಸಕ್ಕರೆ ಪಾಕೆಟ್ ಹಾಕ್ತಾರಲ್ಲ, ಹಂಗೆ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮೊದ್ಲು ಅದು ಪ್ಲಾಸ್ಟಿಕ್ ಮತ್ತು ಕುದ್ದು ಕುದ್ದು ಒಳಗೆ ಹೋಗೋದು ಬೇಡ ಅಂತಂದು. ಈಗ ಇಷ್ಟು ಸ್ಮೂತು ಇಷ್ಟು ಸಾಫ್ಟ್ ಆಗಿರ್ತಾವೆ ಇಡ್ಲಿ ಅಂತಂದ್ರೆ ಆರಾಮ್. ಇವೇನು ನಾವು ಮಾಮೂಲಿಯಾಗಿ ನೀವು ಏನು ಹಾಕಿದ್ರು ಇಡ್ಲಿ ಏನು ಕಲ್ಲು ಆದಂಗೆ ಆಗಂಗಿಲ್ಲ, ಆದ್ರೆ ಈ ರೀತಿ ಸಾಫ್ಟ್ ಬರೋಂಗಿಲ್ಲ. ನೀವು ಅಡುಗೆ ಸೋಡಾ ಹಾಕಿದ್ರೆ ಬರುತ್ತೆ, ಇಲ್ಲ ಅಂತ ಎಲ್ಲ. ಯಾಕೆ ಅದನ್ನು ಹಾಕ್ದೇ ಹಿಂಗೆ ಬಳಸ್ಬೋದು, ಹಿಂಗೆ ಮಾಡ್ಬೋದು ಅಂತಂದಾಗ ಹಂಗೆ ಒಂದು ಸೈಡ್ ನಾನು ಸಾಂಬಾರಿಗೆ ಕೂಡ ಹೇಳಿದ್ನಲ್ಲ, ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ, ಆಲ್ರೆಡಿ ಮಾಡೋಕಿಟ್ಟಿದ್ದೆ ನಾನು. ಹಂಗೆ ಒಂದು ಎರಡನೇ ಒಬ್ಬಿನ ಇಡ್ಲಿ ಹಾಕಿಟ್ಟು ಸಾಂಬಾರು ಕೂಡ ರೆಡಿಯಾಗಿತ್ತು ನಂದು ಆಲ್ಮೋಸ್ಟ್. ಹಂಗೆ ಒಂದು ಸರಿ ಕುದಿಸ್ಕೊಳಕ್ಕೆ ಇಟ್ಕೊಂಡಿದ್ದೆ. ಈ ಕಡೆ ಸಾಂಬಾರು ರೆಡಿಯಾಗಿತ್ತು, ಈ ಕಡೆ ಇಡ್ಲಿ ಕೂಡ ಚಟ್ನಿ ಕೂಡ ರೆಡಿಯಾಗಿತ್ತು. ಹಂಗೆ ಒಂದು ಸ ಒಂದು ಏನು ಒಬ್ಬಿ ಇಡ್ಲಿನೂ ರೆಡಿ ಮಾಡಿಟ್ಟಿದ್ದೆ. ಹಂಗೆ ಒಗ್ಗರಣೆ ಹಾಕಿಟ್ಟಿದ್ನಲ್ಲ, ಅದನ್ನ ಇಲ್ಲಿ ಆ್ಯಡ್ ಮಾಡ್ಕೊಳಕತ್ತೀನಿ ಚಟ್ನಿಗೆ. ಈ ಇಡ್ಲಿ ಹೆಂಗೆ ಅಂತಂದ್ರೆ ಕೆಲವೊಬ್ಬರು ಚಟ್ನಿ ಅಥವಾ ಚಟ್ನಿ ಇಡ್ಲಿ ಅಷ್ಟೇ ತಿಂತಿರ್ತಾರೆ, ಇನ್ನು ಕೆಲವೊಬ್ಬರಿಗೆ ಸಾಂಬಾರು ಬೇಕಾಗುತ್ತೆ. ನಮ್ಮ ಮನೆ ಒಳಗೆ ಎರಡೂ ಬೇಕು. ಆಲ್ಮೋಸ್ಟ್ ಚಟ್ನಿ ಇಡ್ಲಿ ಜೊತೆ ಚಟ್ನಿ ಸಾಂಬಾರು ಎರಡು ಇದ್ರೆ ಮಾತ್ರ ಮಗಳು ಗಂಡ ತಿಂತಾರೆ. ಒಂದೇನಾರ ಮಾಡಿದ್ರೆ ತಿನ್ನೋಂಗಿಲ್ಲ, ನಮಗೆ ನಡೆಯುತ್ತೆ ಹಾಗೇನಿಲ್ಲ. ಈಗ ರ ಚ ಸಾಫ್ಟಾಗಿ ಸ್ಮೂತಾಗಿರ್ತಕ್ಕಂಥ ಇಡ್ಲಿನ ಸರ್ವ್ ಮಾಡಾಕತ್ತೀನಿ. ಅದು ಸಾಂಬಾರು ಹಂಗೆ ಚಟ್ನಿ ಚಟ್ನಿ ಅಂತೂ ನಮ್ಮ ಕಡೆ ಖಾರವಾಗಿ, ಈ ಇಡ್ಲಿ ಜೊತೆ ಚಟ್ನಿ ಖಾರವಾಗಿದ್ರೇ ರುಚಿ ಅನ್ಸುತ್ತೆ. ನೀವು ಹೆಂಗೆ ಹೆಂಗೆ ಮಾಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಹಂಗೆ ಸರ್ವ್ ಮಾಡಾತ್ತೀನಿ. ನಾವು ಈಗ ಇಡ್ಲಿ ಮಾಡೀವಿ ಅಂದ ತಕ್ಷಣ ಹೆಂಗೆ ಅಂತಂದ್ರೆ, ಮನೆ ಒಳಗೆ ಅಂದ ತಕ್ಷಣ ಈ ಹೋಟೆಲ್ ಸೈಡ್ ತಿ ಹೋಟೆಲ್ ಸ್ಟೈಲ್ ಒಳಗೆ ತಿನ್ನಕ್ಕೆ ಕೊಟ್ಟಿರ್ತಾರಲ್ಲ, ಹಂಗೆ ತಿನ್ನಲ್ಲ. ಎಲ್ಲನೂ ಒಂದೇ ಕಡೆ ಒಬ್ಬೊಬ್ರು ಮಾಡ್ತಿರ್ತಾರೆ, ಒಬ್ಬೊಬ್ರು ಮಾಡಲ್ಲ. ಆದ್ರೆ ನನ್ನ ಪ್ರಕಾರ ಯಾವುದೋ ಒಂದು ಊಟ ಮಾಡ್ತೀವಿ ಅಂತಂದಾಗ ಅದನ್ನು ನೀಟಾಗಿ ಈ ರೀತಿ ಒಳಗೆ ಹಾಕ್ಕೊಂಡು ತಿಂದ್ರೆ ಇನ್ನೊಂದು ಸ್ವಲ್ಪ ಹೊಟ್ಟೆಗೆ ಹತ್ತತ್ತೆ, ಹಂಗೆ ತಿನ್ನಬೇಕು ಅಂತ ಅನಿಸುತ್ತೆ. ನಾವು ಯಾವುದೋ ಒಂದು ಡ್ರೆಸ್ ನಾನು ಐರನ್ ಮಾಡಿ ಹಾಕ್ಕೊಂಡಾಗ ಅದು ಎಷ್ಟು ಚಲೋ ಕಾಣಿಸ್ತಿರ್ತೈತೆ ನೋಡಿರಿ. ಹಂಗೆ ನೋಡೋಣ, ಅಗದಿ ಸಾಫ್ಟಾಗಿತ್ತು ಇಡ್ಲಿ. ಹಂಗೆ ಚಟ್ನಿ ಹಾಗೆ ಒಂದು ಸಾಂಬಾರು ಜೊತೆ ನಾವು ನೀಟಾಗಿ ಸರ್ವ್ ಮಾಡ್ಕೊಂಡ್ಬಿಟ್ರೆ ಆಯಿತು. ನನ್ನ ಪ್ರಕಾರ ಈ ರೀತಿ ನಾವು ಸರ್ವ್ ಮಾಡ್ಕೊಂಡು ತಿನ್ನೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ಆ ಊಟದ ಮೇಲಿರ್ತಕ್ಕಂಥ ಗೌರವನೂ ಹೆಚ್ಚಾಗುತ್ತೆ, ಟೇಸ್ಟ್ ಕೂಡ ಹೆಚ್ಚಾಗುತ್ತೆ. ನಾನು ಸಾಂಬಾರನ್ನ ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ನಾನಿಲ್ಲಿ ಚಟ್ನಿ ಹಾಕ್ಕೊಂಡು ಟೇಸ್ಟ್ ನೋಡತ್ತಿದ್ದೆ. ಚಟ್ನಿನೂ ಖಾರವಾಗಿ ಅಗದಿ ರುಚಿಯಾಗಿ ಮಸ್ತಾಗಿ ಸಾಫ್ಟ್ ಇಡ್ಲಿ ಜೊತೆ ರುಚಿಯಾಗಿತ್ತು. ರವೆನ ನೀಟಾಗಿ ತೊಳ್ಕೊಳ್ಳಿ, ಇಲ್ಲಾಂದ್ರೆ ಸ್ವಲ್ಪ ಕಪ್ಪಿನ ಮೇಲೆ ಬಂದುಬಿಡುತ್ತೆ. I hope ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೊಡಿರಿ. Thank you.